ಅಪ್ಪಾಜಿ ಕಡು ಬಡತನದಲ್ಲೇ ಹುಟ್ಟಿದರೂ ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ಅಡಚಣೆಯಾಗಲಿಲ್ಲ. ಅವರು ಬಹು ಅಚ್ಚುಕಟ್ಟಾಗಿ ಜೀವನ ನಿರ್ವಹಿಸಿದ ರೀತಿ ನಿಜಕ್ಕೂ ಒಂದು ಮಾದರಿ. ಈ ಪುಸ್ತಕವು ಮೊದಲ ಮುದ್ರಣದಿಂದ ಎರಡನೇ ಮುದ್ರಣಕ್ಕೆ ಅಣಿಯಾಗಿದ್ದು ನನ್ನ ಬಹುಕಾಲದ, ಬಹು ಹಂಬಲದ, ಬಲು ಸಂತಸದ ಸಂಗತಿ. ಸದ್ಯದ ವಿದ್ಯಮಾನಗಳನ್ನು ಟಿವಿ, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಹೊತ್ತು ಚರ್ಚೆಯಾಗುತ್ತಿರುವ ವಿಚಾರಗಳನ್ನು ನೋಡಿದಾಗ ನನಗೆ ಅಪ್ಪಾಜಿ ನೆನಪಾಗುತ್ತದೆ. ಈ ನೆನಪು ಮಾಡಿಕೊಳ್ಳುವುದು, ಅವರನ್ನು ಈ ನೆನಪು ಮಾಡಿಕೊಳ್ಳುವುದು ಕೂಡ ಈ ಹೊತ್ತಿನ ಅಗತ್ಯ ಕೂಡ. ಅಪ್ಪಾಜಿಯವರ ಬಗ್ಗೆ ಈಗಿನ ಯುವ ಜನತೆಗೆ ಒಂದು ಅರಿವು ಬರಲಿ, ಅವರು ಮಾಡಿದ ಸಮಾಜಮುಖಿ ಕೆಲಸಗಳು ಜನರಿಗೆ ತಲುಪಲಿ ಎಂದು ನಾನು ಆಶಿಸಿದೆ. ಈ ಆಶಯವು ಈಗ ಎರಡನೇ ಮುದ್ರಣ ಕಂಡು ನಿಮ್ಮೆದುರು ಬಿಡುಗಡೆಯಾಗುತ್ತಲಿದೆ. ಅಪ್ಪಾಜಿ ಅವರ ಆಪ್ತ ಸ್ನೇಹಿತರು, ಒಡನಾಡಿಗಳು, ನಾಡಿನ ಪ್ರಸಿದ್ಧ ದಲಿತ ಬಂಡಾಯ ಲೇಖಕರು, ಚಿಂತಕರು, ಹೆಚ್ಚಾಗಿ ದೇಶ ವಿದೇಶಗಳಲ್ಲಿ ವೈದ್ಯಕೀಯ ರಂಗದಲ್ಲಿ ಸೇವೆ ಸಲ್ಲಿಸುತ್ತಾ ಮಕ್ಕಳಿಗಿಂತಲೂ ಮಿಗಿಲಾಗಿ ಕಾಣುವ ಅಪ್ಪಾಜಿಯ ಅಚ್ಚುಮೆಚ್ಚಿನ ಶಿಷ್ಯರು ತಮ್ಮ ಲೇಖನಗಳನ್ನು ಕಳುಹಿಸಿ ಎರಡನೇ ಮುದ್ರಣಕ್ಕೆ ಕೃತಿಯ ವ್ಯಾಪ್ತಿಯನ್ನು ವಿಸ್ತರಿಸಿದ್ದಾರೆ. ಇದರಲ್ಲಿ Kotiganahalli Ramaiah, BL Raju, doctor Ravikumar Neha, doctor Ravi Prakash, KV Netravati Kolar, Preethi Nagaraj, Santosh Dindaguru, Vikas Maurya, Mallikarjun ತಹಶೀಲ್ದಾರರು, ಹೀಗೆ ಅನೇಕರು. ಈ ಪುಸ್ತಕವು ಕೇವಲ ಅಪ್ಪಾಜಿಯವರ ವ್ಯಕ್ತಿ ಚಿತ್ರಣ ಮಾತ್ರವಲ್ಲ, ಬದಲಿಗೆ ಕಳೆದ ಶತಮಾನದ ಕೊನೆಯ ಮೂರ್ನಾಲ್ಕು ದಶಕಗಳ ಸಾಮಾಜಿಕ, ಆರ್ಥಿಕ ಹಾಗೂ ಸಾಂಸ್ಕೃತಿಕ ವಿದ್ಯಮಾನಗಳನ್ನು ಕೂಡ ಈ ಲೇಖನ ಚರ್ಚಿಸುತ್ತವೆ. ಇಂತಹ ಬಹುಮುಖಿ ಲೇಖನಗಳನ್ನು ನೀಡಿ ಮುಟ್ಟಿಸಿಕೊಂಡವರು ಕೃತಿಯನ್ನು ಮೌಲ್ಯವನ್ನು ಹೆಚ್ಚಿಸಿದ ಆತ್ಮೀಯರೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅಪ್ಪಾಜಿ ಕಡು ಬಡತನದಲ್ಲೇ ಹುಟ್ಟಿದರೂ ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ಅಡಚಣೆಯಾಗಲಿಲ್ಲ. ಅವರು ಬಹು ಅಚ್ಚುಕಟ್ಟಾಗಿ ಜೀವನ ನಿರ್ವಹಿಸಿದ ರೀತಿ ನಿಜಕ್ಕೂ ಒಂದು ಮಾದರಿ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಹಿರೇಹಳ್ಳಿಯಿಂದ ಬಂದು ಫೆಲೋಶಿಪ್ ತೆಗೆದುಕೊಂಡು ಲಂಡನ್ಗೆ ಹೋಗಿ ಉನ್ನತ ವೈದ್ಯಕೀಯ ಶಿಕ್ಷಣ ಮುಗಿಸಿ ಬಂದರು. ತಮ್ಮ ವೃತ್ತಿ ಜೀವನವನ್ನು ಕರ್ನಾಟಕ ರಾಜ್ಯದ ಅನೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೂ ಕೊನೆಗೆ ದಾವಣಗೆರೆಯ ಬಾಪೂಜಿ ಆಸ್ಪತ್ರೆಯ ಖ್ಯಾತ ನೇತ್ರ ತಜ್ಞರಾಗಿ ನಿರ್ವಹಿಸಿದರು. ಮೆಡಿಕಲ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೂಡ ಕಾರ್ಯನಿರ್ವಹಿಸಿದ ಅಪ್ಪಾಜಿ ಉನ್ನತ ಸ್ಥಾನಕ್ಕೆ ಏರಿದರೂ ಸಮುದಾಯದ ತಳಮೂಲ ಸಮಸ್ಯೆಗಳ ಕುರಿತು ಯಾವಾಗಲೂ ಚಿಂತನೆ ಮಾಡುತ್ತಿದ್ದರು. ಅವುಗಳನ್ನು ಬಗೆಹರಿಸಲು ಕೇವಲ ವೈದ್ಯಕೀಯ ರಂಗದಲ್ಲಿ ಮಾತ್ರವಲ್ಲದೆ ರಾಜಕೀಯ ರಂಗದಲ್ಲೂ ಶ್ರಮಿಸಿದ್ದಾರೆ. ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರಾಗಿ ಕೆಲಸ ಮಾಡಿ ಅವತ್ತಿಗೆ ಅನೇಕ ಸುಧಾರಣೆಗಳನ್ನು ತಂದರಲ್ಲದೆ ಗ್ರಾಮೀಣ ವಿದ್ಯಾರ್ಥಿಗಳಿಗಾಗಿ ಅಪ್ಪಾಜಿ ಸ್ಥಾಪಿಸಿದ ವಸತಿ ನಿಲಯಗಳು ಸಹ ನನಗೆ ಈಗ ಮುಖ್ಯವಾಗಿ ಕಾಣುತ್ತವೆ. ಈ ಎಲ್ಲ ಮಹತ್ವದ ವಿಚಾರಗಳ ಬಗ್ಗೆ ಬಹಳ ಆಸ್ಥೆಯಿಂದ ಮಾಡಿರುವ ಚರ್ಚೆಗಳನ್ನು ಈ ಪುಸ್ತಕದಲ್ಲಿ ಇರುವ ಲೇಖನಗಳಲ್ಲಿ ಕಾಣಬಹುದು. ಬಹುಶಃ ಈ ಪುಸ್ತಕದ ಎರಡನೇ ಮುದ್ರಣವು ಕರ್ನಾಟಕದ ಹೊಸ ತಲೆಮಾರಿನ ಓದುಗರಿಗೆ ಬಹಳ ಮುಖ್ಯವೆಂದು ಭಾವಿಸುವೆ. ಪುಸ್ತಕವನ್ನು ಅಚ್ಚುಕಟ್ಟಾಗಿ ಮುದ್ರಿಸಿದ ಬಿ ಕಲ್ಚರ್ ಬಳಗಕ್ಕೆ, ಲೇಖನಗಳನ್ನು ಸರಿಯಾದ ಸಮಯಕ್ಕೆ ತಲುಪಿಸಿದ ಎಲ್ಲ ಹಿರಿಯರಿಗೆ, ಆತ್ಮೀಯರಿಗೆ, ಸ್ನೇಹಿತರಿಗೆ, ಹಿತೈಷಿಯಾಗಿ ಮಾರ್ಗದರ್ಶಕರಾಗಿ ತಪ್ಪುಗಳನ್ನು ತಿದ್ದಿ ತೀಡಿ ಸದಾ ಜೊತೆಯಲ್ಲಿದ್ದ ಹಿರಿಯ ಜೀವಿ ದಿವಂಗತ ಡಾಕ್ಟರ್ BV ವೀರಭದ್ರಪ್ಪನವರಿಗೆ, ಕಾರ್ಯಕ್ರಮದಲ್ಲಿ ಮಾತನಾಡಿದ ಹಾಗೂ ಈ ಮಾತಿಗೆ ಕವಿಗೊಟ್ಟಿರುವ ತಮಗೆ, ಈ ಒಂದು ಸಾರ್ಥಕ್ಯದ ಗಳಿಗೆಗೆ ಸಹಕರಿಸಿದ ಎಲ್ಲ ನನ್ನ ಕುಟುಂಬದವರಿಗೆ, ಬಾಂಧವರಿಗೆ, ನನ್ನ ಬಾಳ ಸಂಗಾತಿ ನಿರಂಜನ, ಮಕ್ಕಳಾದ ವಿಕಾಸ್ ಮಮತಾಗೆ ಈ ಗಳಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಇಡುತ್ತೇನೆ. ನನಗೆ ನನ್ನ ಆರೋಗ್ಯ ಸ್ವಲ್ಪ ಸಮಸ್ಯೆ ಆಗಿ ನನಗೆ ಮಾತ ಕಷ್ಟ, ಆದರೂ ಓದ್ಕೊಂಡು ಹೇಗೋ ಓದಿದ್ದೀನಿ. ಕ್ಷಮಿಸಿ, ನಾನು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮತ್ತೊಮ್ಮೆ ನಮಸ್ಕಾರ ಹೇಳ್ತೀನಿ ಇಲ್ಲಿ.